ನಮಸ್ಕಾರ ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಇಂದು ನಾನು ಕನ್ನಡ ವರ್ಣಮಾಲೆಯ ಸ್ವರಾಕ್ಷರಗಳನ್ನು ಬಳಸಿಕೊಂಡು ಅಕ್ಷರ ವೈಭವ ಎಂಬ ಹಾಡನ್ನು ರಚಿಸಿದ್ದೇನೆ. ಈ ಹಾಡಿನ ಮೂಲಕ ಕನ್ನಡಾಂಬೆಗೆ ಸ್ವರಾಭಿಷೇಕವನ್ನು ಸಮರ್ಪಿಸುತ್ತಿದ್ದೇನೆ. ಈ ಅಕ್ಷರ ವೈಭವ ಎಂಬ ಹಾಡು ನಿಮಗಿಷ್ಟವಾದಲ್ಲಿ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಂಡು ಪ್ರೋತ್ಸಾಹಿಸಿ. arishina kumkum ಬಾವುಟ ಆಗಸದೆತ್ತರ ಕಾರಲಿ, ಅರಸಿನ ಕುಂಕುಮ ಬಾವುಟ ಆಗಸದೆತ್ತರ ಕಾರಲಿ, ಇಳಿಯದಿರಲಿ ಇರಲಿ ಅಲ್ಲೇ ಈ ನಾಡಿನ ಚರಿತೆಯ ಸಾರುತ, ಇಳಿಯದಿರಲಿ ಇರಲಿ ಅಲ್ಲೇ ಈ ನಾಡಿನ ಚರಿತೆಯ ಸಾರುತ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಉಂಟು ನಾಡಿನ ಎಂಟೆದೆ ಬಂಟರು ಊರಲ್ಲೆಲ್ಲ ಉಂಟು, ಉಂಟು ನಾಡಿನ ಎಂಟೆದೆ ಬಂಟರು ಊರಲ್ಲೆಲ್ಲ ಉಂಟು. ಋಷಿ ಮುನಿಗಳ ತವರೂರಿದು ಎಲ್ಲ ಜನಗಳ ದೇವಾಲಯವು, ಋಷಿ ಮುನಿಗಳ ತವರೂರಿದು ಎಲ್ಲ ಜನಗಳ ದೇವಾಲಯವು. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಏನೇ ಆಗಲಿ ನಾವೇ, ಏನೇ ಆಗಲಿ ನಾವೇ, ಐದು ಕೋಟಿಗೂ ಮೀರಿದ್ದ ಸ್ವರದಲ್ಲಿ ಬಾರಿಸುವೆವು ಕನ್ನಡ ಡಿಂಡಿಮವ, ಬಾರಿಸುವೆವು ಕನ್ನಡ ಡಿಂಡಿಮವ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಒಲವಲಿ ಅಮ್ಮ ಎಂದರೆ ಓ ಎನ್ನುತ್ತಾ ಕರೆಯುತ್ತಿಹಳು ಔತಣದೂಟವ ತಿನಿಸಲು. ಒಲವಲಿ ಅಮ್ಮ ಎಂದರೆ ಓ ಎನ್ನುತ್ತಾ ಕರೆಯುತ್ತಿಹಳು ಔತಣದೂಟವ ತಿನಿಸಲು, ಔತಣದೂಟವ ತಿನಿಸಲು. ಅಂದ ಚಂದದಿ ಕೈತುತ್ತು ತಿನ್ನುತ್ತ, ಅಂದ ಚಂದದಿ ಕೈತುತ್ತು ತಿನ್ನುತ್ತ, ಅಹ ಎಂದೆವು ನಾವು ಅಭಿಮಾನದಲ್ಲಿ, ಅಹ ಎಂದೆವು ನಾವು ಅಭಿಮಾನದಲ್ಲಿ. ಅ ಆ ಇ ಈ ಉ ಊರು, ಎ ಎ I O ಓ ಔ ಅಂ ಅಹ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಧನ್ಯವಾದಗಳು.